ಹೊಳೆನರಸೀಪುರ ಪಟ್ಟಣದ ಚಿಟ್ಟನಹಳ್ಳಿ ಬಡಾವಣೆಯಲ್ಲಿರುವ ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಭಾಂಗಣದಲ್ಲಿ ನರಸೀಪುರ ದೊಡ್ಡಮನೆ ಸುಜನಾ ಚಾರಿಟಬಲ್ ಟ್ರಸ್ಟ್ ಹಾಗೂ Canara bank jubilee education trust ಸಂಸ್ಥೆಗಳ ಸಹಯೋಗದಲ್ಲಿ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಗ್ರಾಮೀಣ ಪ್ರದೇಶದ ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಶೇಕಡ ಎಂಬತ್ತೊಂಬತ್ತಕ್ಕೂ ಹೆಚ್ಚು ಅಂಕ ಪಡೆದು ತಾಲೂಕಿನ ಜನತೆ ಗುರುತಿಸುವಂತಹ ಶಿಕ್ಷಣ ನೀಡಿ ಅವರುಗಳ ಮುಂದಿನ ಉನ್ನತ ಶಿಕ್ಷಣಕ್ಕೆ ಪೂರಕವಾದ ಬುನಾದಿ ಹಾಕಿಕೊಡುವಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರ ಬದ್ಧತೆಯ ಕರ್ತವ್ಯದಿಂದಾಗಿ ಸಾಧ್ಯವಾಗಿದೆ ಎಂದು ಶಿಕ್ಷಕರ ಕಾರ್ಯವನ್ನು ಬಿಇಒ ಸೋಮಲಿಂಗೇಗೌಡ ಅಭಿನಂದಿಸಿದರು. ಕಳೆದ ಏಳು ವರ್ಷಗಳಿಂದ ತಾಲೂಕಿನ ಸರ್ಕಾರಿ ಶಾಲೆಗಳ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನು ಗುರುತಿಸಿ ಉತ್ತೇಜಿಸುವ ಟ್ರಸ್ಟ್ನ ಕಾರ್ಯ ಶ್ಲಾಘನೀಯವೆಂದರು. ಹಾಸನ ಜಿಲ್ಲೆ ಕೆನರಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕಿ ಲತಾ ಸರಸ್ವತಿ ಅವರು ಮಾತನಾಡಿ, ಹಲವಾರು ಕ್ಷೇತ್ರಗಳಲ್ಲಿ ಸಾಧಕರನ್ನು ಕಾಣಬಹುದಾಗಿದೆ. ಅಂತಹ ಸಾಧಕರಿಗೆ ಉತ್ತಮ ಶಿಕ್ಷಣ ನೀಡಿ ಹಾಗೂ ಮಾನೀಯ ಮಾನವೀಯ ಮೌಲ್ಯಗಳನ್ನು ಕಲಿಸಿ ಅವುಗಳ ಪಾಲನೆ ಮಾಡುವಂತಹ ಸಂಸ್ಕಾರ ಕಲಿಸುವ ಶಿಕ್ಷಕರ ನಿಸ್ವಾರ್ಥ ಸೇವೆಗೆ ಮೌಲ್ಯ ಕಟ್ಟಲು ಸಾಧ್ಯವಿಲ್ಲವೆಂದು ತಿಳಿಸಿದರು. ನಂತರ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಪಡೆದ ಏಳು ಶಾಲೆ ಮುಖ್ಯ ಶಿಕ್ಷಕರನ್ನು ವೈಯಕ್ತಿಕವಾಗಿ ನೆನಪಿನ ಕಾಣಿಕೆ ನೀಡಿ ವಂದಿಸಿದರು. Canara bank jubilee education trust ಉಪಾಧ್ಯಕ್ಷರಾದ ಕೆ ಅನಂತರಾಮ್, ಟ್ರಸ್ಟ್ ಸದಸ್ಯರಾದ ಅನಂತಮೂರ್ತಿ ಹಾಗೂ ಎನ್ ಎಸ್ ಪ್ರಕಾಶ್ ಮಾತನಾಡಿದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಹದಿನೇಳು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪ್ರಶಂಸಾ ಪತ್ರ ನೀಡಿ ಗೌರವಿಸಲಾಯಿತು ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಪಡೆದ ಏಳು ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರಿಗೆ ಸನ್ಮಾನ ಹಾಗೂ ಪಾರಿತೋಷಕ ನೀಡಿ ಗೌರವಿಸಲಾಯಿತು. ಇಸಿಒ ಸುರೇಶ್ ನಾಯಕ್, ಟ್ರಸ್ಟ್ ಸದಸ್ಯರು ಹಾಗೂ ನಿವೃತ್ತ ಶಿಕ್ಷಕಿ ಶೈಲಜಾ ನರಸಿಂಹಯ್ಯ ಹಾಗೂ ಇತರರನ್ನು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಅವರ ಯೋಜನೆಯಿಂದ, ಅವರ ಯಶಸ್ವಿ ಕಾರ್ಯಕ್ರಮದ ಅನುಷ್ಠಾನದಿಂದ ಶಾಲೆಯಲ್ಲಿ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳೆಲ್ಲದ ರೀತಿಯ ಒಂದು ಮಾರ್ಗದರ್ಶನ ನೀಡಿ ಇವತ್ತು ನಮ್ಮ ತಾಲೂಕಿನಲ್ಲಿ ಏಳು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಅದು ಕಾರಣಕರ್ತರು ಅವರು. ಮತ್ತೆ ಮಕ್ಕಳೆಲ್ಲ ಆರ್ನೂರ ಮೇಲೆ ಅಂಕಗಳನ್ನು ಪಡೀಲಿಕ್ಕೆ ಆದರ್ಶ ಶಾಲೆ ಆಗಲಿ ಅಥವಾ ಖಾಸಗಿ ಶಾಲೆ ಆಗಲಿ, ಮತ್ತೆ ಏಯ್ಟಿ ನೈನ್ ಪರ್ಸೆಂಟ್ಗಿಂತ ಹೆಚ್ಚು ಮಕ್ಕಳು, ಹದಿನೇಳು ಮಕ್ಕಳು ಗುರುತಿಸಿ ಗುರುತಿಸ್ಕೊಂಡು ಇವತ್ತು ಈ ಒಂದು ಗೌರವ ಸಮರ್ಪಣೆಯನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ನಮ್ಮ ಹೆಡ್ ಮಾಸ್ಟರ್ ಮತ್ತೆ ಸಹ ಶಿಕ್ಷಕರಿಗೆ ಮೊದಲು ನಾನು ಅಭಿನಂದಿಸ್ತೇನೆ. ಈ ಮಕ್ಕಳನ್ನ ಗುರುತಿಸಿ ಪ್ರೋತ್ಸಾಹಿಸ್ತಾ ಇರುವಂತ, ಮತ್ತಷ್ಟು ಉತ್ತೇಜನ ನೀಡ್ತಿರ್ತಕ್ಕಂಥ ನಮ್ಮ ಸುಜನಾ ಸೇವಾ ಟ್ರಸ್ಟ್ ಮತ್ತೆ ಕೆನರಾ ಬ್ಯಾಂಕ್ ಜೂಬಿಲಿ ಫ್ರಂಟ್ ಇವ್ರ ಕಾರ್ಯಕ್ರಮ ಹೀಗೆ ಯಶಸ್ವಿಯಾಗಿ ನಡೀಲಿ. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಒಂದೇ ಅಲ್ಲ ಇವರು ನಡಿ ಮಾಡಿಸ್ತಾ ಇರೋದು. ಅನೇಕ ಶಾಲೆಗಳ ರಿಪೇರಿ ಕೆಲಸವನ್ನು ಮಾಡ್ಕೊಡ್ತಿದ್ದಾರೆ, ಅನೇಕ ಶಾಲೆಗಳಿಗೆ ಪ್ರಯೋಗಾಲಯ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ತಿದ್ದಾರೆ, ಅನೇಕ ಶಾಲೆಗಳ ಆವರಣವನ್ನ ಪರಿಸರಮಯವಾಗಿ ಮಾಡ್ತಿದ್ದಾರೆ ಗಿಡಗಳನ್ನು ನೆಡೋದ್ರ ಮೂಲಕ. ಮತ್ತೆ ಆರೋಗ್ಯ ಶಿಬಿರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದಾರೆ, ಮತ್ತೆ ಮಕ್ಕಳಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಪ್ರೋಗ್ರಾಮ್ ಹಮ್ಮಿಕೊಳ್ತಿದ್ದಾರೆ. ಅನಂತರಾಮ್ ಭಟ್ ಅವರು ಹೇಳ್ತಿದ್ದ ಹಾಗೆ ವಿದ್ಯಾರ್ಥಿಗಳು ಬರೀ ವಿದ್ಯೆ ಕಲ್ತರೆ ಸಾಲದು, ಅದ್ರ ಜೊತೆಯಲ್ಲಿ ಸಂಸ್ಕಾರವನ್ನು ಕಲಿತಂತ ವ್ಯಕ್ತಿ ಮಾತ್ರ ವಿದ್ಯಾವಂತನಾಗಬಲ್ಲ ಅಂತ ಹೇಳಿ. ವಿದ್ಯೆ ಜೊತೆಗೆ ನೀತಿಯು ಕೂಡ ಇರಬೇಕು, ಮಾನವೀಯ ಮೌಲ್ಯಗಳು ಕೂಡ ಇರಬೇಕು. ಯಾವತ್ತು ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಆದ್ರೆ ತಂದೆ ತಾಯಿ ವಿದ್ಯಾಭ್ಯಾಸ ಮಾಡುವಂತ ಹೇಳಿ ಕಳಿಸ್ತಾರೆ, ಅದ ಆ ವಿದ್ಯಾರ್ಥಿಯನ್ನ ಒಂದು ಸುಂದರವಾದ ಮೂರ್ತಿಯಾಗಿ ಕೆತ್ತುವಂತ ಕೆಲಸ ಗುರುಗಳು. ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಗುರಿಯನ್ನು ಇಟ್ಕೊಳ್ಬೇಕು. ಆ ಗುರಿ ಹಿಂದೆ ಮಾರ್ಗದರ್ಶಕರಾಗಿ ಗುರುಗಳು ಇದ್ದೇ ಇರ್ತಾರೆ. ಜೊತೆಗೆ ನಮ್ಮ ಪತ್ರಿಕೆಗಳು ಕೂಡ ನಮ್ಮ ಎಲ್ಲ ಮಕ್ಕಳ ಒಂದು ಹೆಚ್ಚು ಅಂಕ ಗಳಿಕೆಗೆ ಕಾರಣಕರ್ತರಾಗ್ತವೆ. ಈಗ ಪ್ರಜಾವಾಣಿ ಪತ್ರಿಕೆ ಆಗಲಿ, ವಿಜಯ ಕರ್ನಾಟಕ ಪತ್ರಿಕೆ ಆಗಲಿ, ಮಕ್ಕಳಿಗೆ ನೋಟ್ಸ್ ಕೂಡ ಪ್ರತಿದಿನ ಎಲ್ಲ ಅಧ್ಯಾಯಗಳ ನೋಟ್ಸ್, ಆರು ವಿಷಯಗಳ ನೋಟ್ಸ್ ಕೂಡ ಬರ್ತದೆ, ಮಾದರಿ ಪ್ರಶ್ನೆ ಪತ್ರಿಕೆ ಬರ್ತದೆ. ಆ ಮೂಲಕ ಮಕ್ಕಳು ನೋಟ್ಸ್ ಮಾಡ್ಕೊಂಡಿದ್ರು ಕೂಡ ಮತ್ತೆ ಪರಾಮರ್ಶನೆಗಾಗಿ ಆ ಪತ್ರಿಕೆಯನ್ನ ನೋಟ್ಸ್ ಕಟ್ ಮಾಡಿಕೊಂಡು ಅಧ್ಯಯನ ಮಾಡ್ತಾ ಮತ್ತಷ್ಟು ಹೆಚ್ಚು ಆಸಕ್ತಿಯನ್ನ ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಉದ್ಯೋಗವನ್ನು ಪಡೆಯಲಿಕ್ಕೆ ಜೊತೆ ಜೊತೆಗೆ ತಮ್ಮ ನಾಲೆಡ್ಜ್ ಅನ್ನು ಕೂಡ ಉತ್ತಮಪಡಿಸ್ಕೊಳ್ಬೇಕು. ನಾಲೆಡ್ಜ್ ಅನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ದಿನನಿತ್ಯ ಪತ್ರಿಕೆಗಳನ್ನ ಮಗು ಓದಲಿಕ್ಕೆ ಪ್ರೋತ್ಸಾಹ.